ನಮಸ್ಕಾರ. ಶ್ರಾವಣಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಸೊ ಗುಂಡ ಕಣ್ತೆರೆದಾಗ ಹಿಂಗದೆ ಹೊರಗಣ ಶಿವನಂ ಕಂಡು ಕೊಬ್ಬಿದನ್ ಉಬ್ಬಿದನ್ ಉಲಿದಾಳೆರ್ತಂ. ಅವನಿಗೆ ಬಹಳ ಸಂತೋಷ ಆಗುತ್ತೆ ಸಹಜವಾಗಿ. ಒಳಗೆ ಶಿವನನ್ನು ಕಂಡಿದ್ದಾನೆ, ಹೊರಗೂ ಶಿವನ ಕಾಣ್ತಾನೆ. ಸೊ ಕಂಡಾಗ ಅವನಿಗೆ ಬಹಳ ಸಂತೋಷ ಆಗುತ್ತೆ. ಕುಣಿದಾಡುತ್ತೆ ಮಡಿಕೆಗಳಂಬಾರಿಸಿ, ಮತ್ತೆ ಮಡಿಕೆಗಳನ್ನು ಬಾರಿಸ್ತಾನೆ ಇರ್ತಾನೆ ಅವನು. ಕುಣಿದಾಡುತ್ತೆ ಕುಡಿಕೆಗಳಂಬಾರಿಸಿ ಶಿವನಂ ಸುತ್ತಿ ಬರುತ್ತಂಬಾರಿಸಿ. ಶಿವ ಅಲ್ಲಿ ನಿಂತ್ಕೊಂಡಿದ್ದಾನೆ. ಈ ಚಿತ್ರ ಕಲ್ಪಿಸ್ಕೊಳ್ಬೇಕು, ಬಹಳ ಕ್ರಿಯೆ ಇದೆ ಇಲ್ಲಿ. ಓಕೆ, ಆದರೆ ಆ ಕ್ರಿಯೆ ಒಳಗೂ ಹೊರಗೆ ಹೇಗೆ ಒಂದು ರೀತಿ ಏಕವಾಗಿ ನಡೀತಾ ಇದೆ ಅಂತನ್ನೋದು, ಒಂದೇ ಅನ್ನೋ ಹಾಗೆ ನಡೀತಾ ಇರೋದು ಅನ್ನೋದೇ ಇದರ ಒಂದು ವೈಶಿಷ್ಟ್ಯ. ಸೊ ಶಿವನಂ ಸುತ್ತಿ ಬರುತ್ತಂಬಾರಿಸಿ ಭವನಂ ಬಲವಂದು ಒಲವಿಂಬಾರಿಸಿ ಕುಣುತ್ತೆ ಕೊರಲೆತ್ತುತೆ ನೆರೆತೂಗುತೆ ಮಣಿಯುತ್ತೆ ತೂಗಾಡುತ್ತೆ ಸುಖಿಯಾಗುತ್ತೆ ಕೊಂಕುತೆ ಬಂಕುತೆ ಹಾರೈಸುತ್ತಂ ಬಿಂಕಂ ಬೆತ್ತುಂ ಎಂದಾಡುತ್ತಂ ಆಡುವ ಗುಂಡಯ್ಯನ ಹೊಸ ನೃತ್ಯಂ ನೋಡುವ ಶಿವನ ಮುಟ್ಟಿತು ಸತ್ಯಂ. ಸೊ ಇವನು ಆಡುವ ಈ ಹೊಸ ನೃತ್ಯ ಶಿವನನ್ನು ಮುಟ್ಟುತ್ತಾ ಇದೆ. ಸುಖದ ಆಟಂ ತನ್ನಂ ಬೆಂಬತ್ತಲ್. ಇಲ್ಲಿ ಇದೆಯಲ್ಲ ಈ ಸುಖದ ಆಟ ಅಂತ ಕಾಯಕ ಮಾಡ್ತಾ ಇದ್ದಾನೆ ಅವನು. ಮೂಲತಃ ಮಾಡ್ತಾ ಇರೋದು ಮಡಿಕೆಗಳನ್ನು. ಇಲ್ಲಿ ಹೊರಗೆ ನೋಡಿದರೆ ಮಡಿಕೆ ಮಾಡ್ತಾ ಇರೋದು ಅಷ್ಟೇ. ಆದರೆ ಇದು ಒಂದು ಸುಖದ ಆಟ ಆಗಿದೆ ಅಂತ. ತನ್ನ ಬೆಂಬತ್ತಲು ಸುಖಮುಖದಿಂದ ಮನವಂ ಸುತ್ತಲು ಒಳಗಾಡಿದ ನೆನಿತುಂ ದಿನವೆನುತುಂ ಇಳೆಯರಿಯಲ್ ಹೊರಬಾಗುಡು ಆಡುವೆ ನೆನುತುಂ ದಶಭುಜಮಂ ದಿಕಟದೊಳು ಪಸರಿಸಿ. ಈಗ ಶಿವ ಹೆಂಗೆ ಆಡ್ತಾನೆ ಅಂತಂದರೆ, ಶಿವನು ನೃತ್ಯ ಮಾಡೋಕ್ಕೆ ಶುರು ಮಾಡ್ತಾನೆ. ಹೇಗೆ ಅಂದರೆ ತನ್ನ ದಶಭುಜಗಳನ್ನು ಎಲ್ಲ ದಿಗಂತಕ್ಕೆ ಹರಡ್ತಾ ಇದ್ದಾನೆ. ದಶಭುಜಮಂ ದಿಗು ತಟದೊಳು ಪಸರಿಸಿ ಎಸೆವ ಕರಂಗಳನ್ ಎತ್ತಂ ನೆಮ್ಮಿಸಿ ಒಂದು ಪದಂ ಪಾತಾಳವನೊತ್ತಲ್ ಒಂದು ಪದಂ ಬ್ರಹ್ಮಾಂಡವನೆತ್ತಲ್. ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಕಾಲು, ಒಂದು ಪದ ಪಾತಾಳವನೊತ್ತಲು, ಒಂದು ಪದಂ ಬ್ರಹ್ಮಾಂಡವನ್ನೆತ್ತಲು ಜಡೆಗಳ ಬೆಂಬಿಳಿ ಬಿಡಿದಾಡುತ್ತೀರೆ. ಅವನು ಶಿವನ ಜಡೆ ಇದೆ ಅಲ್ಲ, ಅವನು ಬೆಲ್ ಮೇಲೆ ಬಿದ್ದು ಓಡಾಡ್ತಾ ಇದ್ದಾವೆ. ಜಡೆಗಳ ಬೆಂಬಿಳಿ ಹಿಡಿದಾಡುತ್ತಿರೆ ಮುಡಿಯೋಳ್, ಅವನ ಮುಡಿಯಲ್ಲಿ ಏನಾಗುತ್ತೆ, ಮುಡಿಯೋಳ್ ಸುರನದಿ ತುಳ್ಕಾಡುತ್ತಿರೆ. ಈ ಚಿತ್ರ ಕಲ್ಪಿಸ್ಕೊಳ್ಬೇಕು, ಬಹಳ ಚಂದಿದೆ. ಯಾಕೆಂದರೆ ಗಂಗೆ ಇದ್ದಾಳೆ ತಲೆ ಮೇಲೆ ಶಿವನಿಗೆ, ಸೊ ಅದು ತುಳ್ಕಾಡ್ತಾ ಇದೆ ಅಂತ. ಯಾಕೆಂದರೆ ಅವನು ಹೇಗೆ ಮಣಿದು ಮಣಿದು ನೃತ್ಯ ಮಾಡ್ತಾ ಇದ್ದಾನೆ. ಆ ಮುಡಿಯೋಳ್ ಸುರನದಿ ತುಳ್ಕಾಡುತ್ತಿರೆ, ತಡಿಯೋಳ್ ಶಶಿ ಕಳೆ ಎಲ್ಲ ಆಡುತ್ತಿರೆ. ಆಮೇಲೆ ಈ ಕಡೆಗೆ ಅರ್ಧ ಚಂದ್ರ ಇದ್ದಾನೆ, ಅದನ್ನು ಅಲ್ಲಾಡ್ತಾ ಇದೆ ಅಂತ. ಹ್ಮ್ ಕಡು ಚಲ್ವಳಕಂ ಕುಣಿದಾಡುತ್ತಿರೆ, ಮಿಸುಗುವ ಢಮರುಗ ಢಂ ಢಂ ಢಣನೆಲೆ, ತಿಸುಳದ ಹರಿವಯ ಅವತಾರಂ ತಿರ್ರನೆ ತಿರುಗುತ್ತಿರೆ ಯಹಿಗಳು ಹೆಡೆಯತ್ತಲು. ಸೊ ಢಮರುಗ ಢಂ ಢಂ ಢಣಲೆನೆ, ಆ ಪದ ಬಳಕೆ ಹೇಗಿದೆ ನೋಡಿ. ಢಮರುಗ ಢಂ ಢಂ ಢಣಲ್ಲೆನೆ, ತಿಸುಳದ ಅಂದರೆ ತ್ರಿಶೂಲ, ತ್ರಿಶೂಲದ ಆ ಒಂದು ಹೊಳೆಯುವ, ಅದು ಲೋಹದ್ದಿರತ್ತೆ, ಅದರ ಈ ಮೂರು ಶೂಲಗಳು ಅವು ತಿರ್ರನೆ ತಿರುಗ್ತಾ ಇದ್ದಾವೆ. ಯಾಕೆಂದರೆ ಅದನ್ನು ಹಿಡ್ಕೊಂಡೇ ಅವನು ಭಾಳ ವೇಗವಾಗಿ ನೃತ್ಯ ಮಾಡ್ತಾ ಇದ್ದಾನೆ. ಸೊ ತಿರುಗುತ್ತಿರೆ ಯಹಿಗಳು ಹೆಡೆ ಎತ್ತಲು, ಹಾವನ್ನು ಧರಿಸಿದಾನೆ, ಅವು ಹೆಡೆ ಎತ್ಬಿಡ್ತಾ ಇದ್ದಾವೆ. ಒಂದು ರೀತಿಯಲ್ಲಿ ಎಲ್ಲವೂ ನಾಟ್ಯಕ್ಕೆ ಒಳಗಾಗ್ತಾ ಇದ್ದಾವೆ ಇಲ್ಲಿ. ಸೊ ಹೀಗೆ ಪೊಂಗೆಜ್ಜೆಗಳ ರವಂ ಫಲ ಫಲಕೆನೆ, ತೊಂಗಲ ಗಂಟೆ ಢಂ ಢಂ ಡಣನಲೆ, ಆಡಿದನ ಆಡಿದನ ಆಹಾ ಶಂಕರ, ಆಡಿದನ ಆಡಿದ ಗುಂಡನ ಮುಂದೀಶ್ವರನ್, ಆಗಳ್ ಸುರಲೋಕದ ವಾದ್ಯಂಬರೆ. ಇದು ಬಹಳ ಮುಖ್ಯ. ಇಲ್ಲಿ ಶಿವ ಶಿವನ ಮುಂದೆ ಗುಂಡಯ್ಯ ನೃತ್ಯ ಮಾಡ್ತಾನೋ, ಗುಂಡಯ್ಯನ ಮುಂದೆ ಶಿವ ನೃತ್ಯ ಮಾಡ್ತಾನೋ, ಇಬ್ಬರು ಒಬ್ಬರು ಎದುರಿಗೆ ಒಬ್ಬರು ಮಾಡ್ತಾ ಇದ್ದಾರೆ. ಒಂದು ಒಂದು ಅಭೇದ ಸ್ಥಿತಿ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ಆಡಿದನ್ ಆಡಿದನ್ ಆಹಾ ಶಂಕರ. ಈ ಆಹಾ ಅನ್ನುವ ಈ ಒಂದು ಅಭಿವ್ಯಕ್ತಿ ಏನಿದೆ, ಆ ಸಂತೋಷವನ್ನು ಕವಿ ಎರಡು ಪದಗಳಲ್ಲಿ ಹೇಳ್ತಾ ಇದ್ದಾರೆ. ಆಡಿದನ ಆಡಿದನ ಆಹಾ ಶಂಕರ, ಆಡಿದನ ಗುಂಡನ ಮುಂದೀಶ್ವರ. ಗುಂಡನ ಮುಂದೆ ಈಶ್ವರ ಆಡೋದನ್ನು ನೋಡ್ತಾ ಇರುವಾಗ ಆಗ ಏನಾಗುತ್ತೆ, ಇಲ್ಲಿ ಇನ್ನೊಂದು ದೃಶ್ಯ, ಈ ದೃಶ್ಯಕ್ಕೆ ಇನ್ನೊಂದಿಷ್ಟು ಸೇರ್ಕೊಳ್ಳುತ್ತೆ. ಏನಂದರೆ ಸುರಲೋಕದ ವಾದ್ಯಂಬರೆ. ಕೈಲಾಸದಲ್ಲಿ ಸಂಗೀತಕಾರರಿದ್ದಾರೆ, ತುಂಬರ ಇತ್ಯಾದಿ ಸಂಗೀತಕಾರರು, ಅನೇಕ ವಾದ್ಯಗಳು ಅಲ್ಲಿದ್ದಾವೆ, ವಾದ್ಯಗೋಷ್ಠಿನೇ ಅಲ್ಲಿದೆ. ಶಿವನು ಈ ಭೂಲೋಕದಲ್ಲಿ ಗುಂಡಯ್ಯನ ಎದುರಿಗೆ ನೃತ್ಯ ಮಾಡ್ತಾ ಇದ್ದಾನೆ. ಯಾವುದಕ್ಕೆ ನೃತ್ಯ ಮಾಡ್ತಾ ಇದ್ದಾನೆ? ಮಡಕೆಯ ನಾದಕ್ಕೆ ನೃತ್ಯ ಮಾಡ್ತಾ ಇದ್ದಾರೆ. ಬಹುಶಃ ಅವ್ರಿಗೆ ಏನು ಅನಿಸಿರಬಹುದು, ಬರೀ ಮಡಿಕೆ ನಾದ ಇದೆ, ನಮ್ಮಲ್ಲಿ ಇಡೀ ವಾದ್ಯ ಗೋಷ್ಠಿನೇ ಇದೆ ಅಲ್ವಾ, ಅದನ್ನೇ ತೊಗೊಂಡೋಗ್ಬೋಣ ಬನ್ನಿ ಅಂತ ಎಲ್ಲ ವಾದ್ಯಗಳ ಸಮೇತ ಬರ್ತಾರೆ. ಸುರಲೋಕದ ವಾದ್ಯಂಬರೆ ಬೇಗದಿ ತುಂಬುರರು ಉಗ್ಗಡಿಸುತ್ತೀರೆ. ತುಂಬುರ ಕೈಲಾಸದ ಒಬ್ಬ ಸಂಗೀತಗಾರರು, ಹಾಡುಗಾರರು ಅಂತ ಗೊತ್ತಿದೆ. ಆವಾಗ ಅವರು ಹಾಡನ್ನು ಹೇಳೋಕೆ ಶುರು ಮಾಡಿದಾಗ ಮುರುಡನ್ ಅವನೊಲ್ಲದೆ ಬೇಡೆಂದೆನ್ನುತ್ತೀರೆ. ಶಿವ ಹೇಳ್ತಾನೆ, ಅದು ಬೇಡ ಅಂತ, ನೀವು ಯಾರು ಹಾಡಬೇಡಿ, ನೀವೇನು ಮಾಡಬೇಡಿ ಅಂತ. ಮಡಕೆಯ ವಾದ್ಯಂ ಸಾಲ್ಗೆಂದೆನ್ನುತ್ತೀರೆ. ನನಗೆ ಮಡಕೆ ವಾದ್ಯ ಒಂದೇ ಸಾಕು ಅಂದರೆ ಕಲ್ಪಿಸ್ಕೊಳ್ಬೇಕು, ಒಂದು ಘಟ, ಒಂದು ಮಡಕೆಯ ನಾದಕ್ಕೆ, ಅದಷ್ಟೇ ನಾದಕ್ಕೆ ಬೇರೆ ಯಾವ ವಾದ್ಯದ ಯಾವ ಸಂಗೀತದ ಸಹಾಯವನ್ನೂ ನಿರಾಕರಿಸಿದ ಶಿವ ಇಲ್ಲಿ ಕೇವಲ ಮಡಕೆಯ ವಾದ್ಯಂ ಸಾಲ್, ಅದು ಒಂದೇ ಸಾಕು ಅಂತ ಹೇಳ್ತಾ ಇದ್ದಾನೆ. ಶಿವನಂ ಕಂಡ ಭಕ್ತಂ ಕುಣಿಯಲು, ಶಿವಭಕ್ತನ ಕಂಡ ಅಭವಂ ಕುಣಿಯಲು. ಶಿವನನ್ನು ನೋಡಿ ಭಕ್ತ ಕುಣಿತಾನೆ, ಭಕ್ತನನ್ನು ನೋಡಿ ಶಿವ ಕುಣಿತಾನೆ. ಸರ್ವಸ್ಥಾವರ ಜಂಗಮವಾಡಲು, ಇಡೀ ಗಣತತಿನೂ ಕುಣಿಯಕ್ಕೆ ಶುರು ಮಾಡ್ತದೆ ಅಂತ ಬರುತ್ತಿಲ್ಲಿ. ಯಾರು ದೇವಲೋಕದಿಂದ ಬಂದಿದ್ದಾರೆ ಶಿವ ಗಣಗಳು, ಅವರೆಲ್ಲರೂ ಕುಣಿತಾ ಇದ್ದಾರೆ ಈಗ. ಸರ್ವಸ್ಥಾವರ ಜಂಗಮ ಮಾಡಲು, ಸುತ್ತಲೇ ಇರುವಂತಹ ಎಲ್ಲ ರೀತಿಯ ಸ್ಥಾವರ ಜಗತ್ತು, ಜಂಗಮ ಜಗತ್ತು. ಅಂದರೆ ಬಹುಶಃ ನಾವು ನಮ್ಮ ಕಲ್ಪನೆಯನ್ನು ವಿಸ್ತರಿಸ್ಕೊಳ್ಳೋದಾದರೆ ಅಲ್ಲಿರುವ ಗಿಡ ಮರಗಳು, ಸುತ್ತಲೂ ಇದ್ದಿರಬಹುದಾದ ಬೆಟ್ಟಗಳು, ನದಿಗಳು, ಅಂದರೆ ಇಡೀ ಒಂದು ವಿಶ್ವ ಅಂತಲೂ ಹೇಳ್ಬೋದು. ಅದು ಈ ಸ್ಥಾವರ ಜಂಗಮ, ಈ ಇಬ್ಬರ ನೃತ್ಯ ನೋಡಿ ಅವು ಎಲ್ಲವೂ ನೃತ್ಯ ಮಾಡೋಕ್ಕೆ ಶುರು ಮಾಡಿದ್ವು ಅಂತ. ಒಂದು ರೀತಿಯಲ್ಲಿ ಇದು ಏನು ಹೇಳ್ತಾರೆ ಅಂದರೆ ವಿಶ್ವಾತ್ಮಕವಾದಂತಹ ನೃತ್ಯ ಅಂತ, ಕಾಸ್ಮಿಕ್ ಡ್ಯಾನ್ಸ್ ಅಂತ ಇದಕ್ಕೆ ಕರೀತಾರೆ ಕೂಡ. ಸೊ ಹೀಗೆ ಒಂದು ಸಾಧಾರಣ ಎನ್ನಬಹುದಾದ ಒಬ್ಬ ಮಡಕೆ ಕಾಯಕದ ಶರಣ, ಅವನು ನುಡಿಸುವ ಮಡಕೆಯ ನಾದ, ಇದರ ಒಂದು ವಿಸ್ತಾರ ಮತ್ತು ಆಳ ಎಷ್ಟು ಭೂಮವಾಗಿದೆ ಅಂತ ಅನ್ನೋದನ್ನು ನಾವಿಲ್ಲಿ ನೋಡ್ಕೊಳ್ತಾ ಇದ್ದೀವಿ. ಎಷ್ಟೊತ್ತವರೆಗೂ ಹೀಗೇನೆ ಆಡ್ತಾನೆ ಇರ್ತಾರೆ ಮೈ ಮರೆತು. ಇದರಿಂದ ಚಿಂತೆ ಆಗೋದು ಗಿರಿಜೆಗೆ. ಗಿರಿಸುತೆ ಕಂಡು ಅತಿ ಚೋದ್ಯವೆನುತ್ತಂ ನರಲೋಕಂ ಕೆಡಲಾಗದು ಎನ್ನುತ್ತುಂ. ಇದು ಹಿಂಗೆ ಬಿಟ್ಟರೆ ಏನಾಗುತ್ತೆ, ಬರೀ ಈ ಥರ ಭಕ್ತ ಮತ್ತು ಶಿವ ದೇವ ನೃತ್ಯನೇ ಮಾಡ್ತಾಯಿದ್ರೆ ಮುಂದಿನ ಬೇರೆ ಬೇರೆ ಜೀವಿಗಳ ಕ್ರಿಯೆಗಳು ಏನಾಗ್ಬೋದು ಎನ್ನುವ ಚಿಂತೆ ಅವಳಿಗೆ ಆದಾಗ ಅವಳು ಬೇಡ್ಕೊಳ್ತಾಳೆ, ಶಾಂತನಾಗು ಪ್ರಭುವೇ ಅಂತ. ಬೇಡ್ಕೊಂಡ ನಂತರ ನಿಧಾನಕ್ಕೆ ಶಿವ ಕಣ್ತೆರಿತಾನೆ. ನಿಧಾನಕ್ಕೆ ನೃತ್ಯ ಕೂಡ ನಿಲ್ತದೆ. ಅಷ್ಟರಲ್ಲಿ ಒಂದು ಪುಷ್ಪಕ ವಿಮಾನ ಬರ್ತದೆ. ಇದು ಎಲ್ಲ ರಗಳೆಗಳ ಕೊನೆಯ ಭಾಗದಲ್ಲಿ ಬರುವ ಒಂದು ದೃಶ್ಯ. ನಾವು ಹಿಂದಿನ ಮಾದಾರ ಚೆನ್ನಯ್ಯನವರ ರಗಳೆಯ ಆರಂಭದಲ್ಲಿನೂ ಕೂಡ ಒಂದು ಸಂದರ್ಭದಲ್ಲಿ ಮಾತಾಡಿದ್ವಿ. ಈ ಚಿತ್ರ ಇದೆಯಲ್ಲ, ಪುಷ್ಪಕ ವಿಮಾನ ಬರೋದು, ಶರಣನನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗೋದು, ಈ ಒಂದು ಈ ರೂಪಕದ ಅರ್ಥ ಏನಿದ್ದಿರಬಹುದು? ಇದಕ್ಕೆ ಚರ್ಚೆ ಆಗಿದೆ ವಿದ್ವತ್ ಲೋಕದಲ್ಲಿ. ಅದನ್ನು ಗಮನಿಸಿಯೂ ಕೂಡ ಮತ್ತೇನು ಈ ಒಂದು ವಿದ್ಯಮಾನಕ್ಕೆ ಅರ್ಥ ಇದ್ದಿರ್ಬೋದು, ಈ ರೂಪಕ ಭಾಷೆಗೆ ಅರ್ಥವಿರ್ಬೋದು ಅನ್ನೋದನ್ನು ನಾವು ಮತ್ತೆ ಹುಡುಕ್ತಾ ಹೋಗೋಣ. ಇಲ್ಲಿ ಶಿವಲೋಕದಿಂದ, ಕೈಲಾಸದಿಂದ ಬಂದಂಥ ಪುಷ್ಪಕದಳು ಇವನನ್ನು ಕೂಡಿಸಿ ಅವನನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಮತ್ತೆ ಎಲ್ಲ ಗುಂಡಯ್ಯನನ್ನು ಪ್ರೀತಿಯಿಂದ ಎಲ್ಲರೂ ಬರಮಾಡಿಕೊಳ್ತಾರೆ ಎನ್ನುವುದರೊಂದಿಗೆ ಈ ಒಂದು ರಗಳೆ ಮುಗೀತದೆ. ಸೊ ಗುಂಡಯ್ಯನು ಕೂಡ ಒಬ್ಬ ಶಿವಗಣದಲ್ಲಿ ಸದಸ್ಯನಾಗ್ತಾ ಇದ್ದಾನೆ. ಸೊ ಹೀಗೆ ಮುಗಿಯುವ ಈ ಒಂದು ರಗಳೆ ಕೊನೆಗೆ ಎಲ್ಲ ರಗಳೆಗಳಲ್ಲಿರುವಂತೆ ಇಲ್ಲಿ ನಾನು ಈ ಕುಂಬರ ಗುಂಡನ ಸುತನು, ನಾನು ಈ ಕುಂಬರ ಗುಂಡಯ್ಯನ ಮಗ ಅಂತ ತಿಳ್ಕೋಬೇಕು. ನನಗೆ ನೀನು ಜ್ಞಾನವನ್ನು ಕೊಡು, ಮುಕ್ತಿಯನ್ನು ಕೊಡು ಎನ್ನುವ ಒಂದು ಪ್ರಾರ್ಥನೆ ಕೂಡ ಕೊನೆಗೆ ಬರ್ತದೆ. ಸೊ ಹೀಗೆ ಈ ಚಿಕ್ಕದಾದಂತಹ ಆದರೆ ವಿಶಿಷ್ಟ ವಿಶಿಷ್ಟ ಅಂದರೆ ಇಲ್ಲಿ ಕಥೆಯ ಭಾಗ ಹೆಚ್ಚಿಲ್ಲ, ಆದರೆ ಕಥನ ಇದೆ. ಯಾವುದರ ಕಥನ ಅಂತಂದರೆ ಒಂದು ಸಾರ್ಥಕ ಬದುಕಿನ ರೀತಿ ಮತ್ತು ನೀತಿ ಹೇಗಿರುತ್ತೆ ಎಂಬ ಒಂದು ತಾತ್ವಿಕ ನೋಟವನ್ನು ಒಂದು ಕಥನ ರೂಪದಲ್ಲಿ ಹೇಳುವುದು ದೊಡ್ಡ ಸಾಹಸ ಅದು. ಯಾಕೆಂದರೆ ಇಲ್ಲಿ ಬಹಳ ಸಂಭಾಷಣೆಗಳು ಬರಲ್ಲ, ಬಹಳ ಪಾತ್ರಗಳು ಬರಲ್ಲ. ಒಂದು ಜೀವನ ನೋಟ ಏನು ಅಂತಂದರೆ ತನ್ನ ಕಾಯಕದಲ್ಲಿ, ಅಂದರೆ ತನ್ನ ಬದುಕಿನ ಕ್ರಿಯೆಯಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ಮುಳುಗಿಸಿಕೊಂಡು ಬಿಟ್ಟಿರುವ ವ್ಯಕ್ತಿ, ಅವನಿಗೆ ಎಷ್ಟೊಂದು ಆನಂದ ಇರುತ್ತೆ ಅಂತ. ಈ ಆನಂದದ ಪ್ರಶ್ನೆನೇ ಇಲ್ಲಿ ಈ ರಗಳೆಗಳಲ್ಲಿ ನಮಗೆ ಹೆಚ್ಚು ಹೆಚ್ಚು ಬರುತ್ತೆ. ಜೀವನದಲ್ಲಿ ಬಹಳ ಮುಖ್ಯವಾದದ್ದು ಏನು? ನಾವು ನಮ್ಮ ಕೆಲವೊಂದಿಷ್ಟು ಆಸ್ತಿಗಳನ್ನು ಅಳೆಯಬಹುದು, ಹಣಕಾಸನ್ನು ಅಳೆಯಬಹುದು. ಅಳತೆಗೆ ಒಳಪಡುವ ಕೆಲವು ಅಂಶಗಳು ಖಂಡಿತ ಇದ್ದಾವೆ ಜೀವನದಲ್ಲಿ. ಆದರೆ ಅದೇ ಸಾಧನೆಯೇ ಆನಂದ. ಒಬ್ಬ ವ್ಯಕ್ತಿ ಗಳಿಕೆಯಲ್ಲಿ, ಆರ್ಥಿಕ ಗಳಿಕೆಯಲ್ಲಿ ಸ್ವಲ್ಪ ಹಿಂದೆ ಇದ್ದರೂ ಕೂಡ ಅವನ ಆನಂದದ ಗಳಿಕೆಗೆ ಮಿತಿ ಇರಲಿಕ್ಕಿಲ್ಲಲ್ವ? ಅವನ ಸಂಬಳದಷ್ಟೇ, ಅವನ ಉತ್ಪನ್ನದಷ್ಟೇ ಅವನ ಆನಂದ ಇರುತ್ತೆ ಎನ್ನುವ ನಿಲುವನ್ನು ಪ್ರಶ್ನಿಸಿಕೊಳ್ಳುವಂತೆ ಮಾಡುವ ಈ ಒಂದು ರಗಳೆಗಳ ಪರಿಣಾಮವನ್ನು ನಾವು ಅನುಭವಿಸಬೇಕು ಅಂತ ಅನಿಸುತ್ತೆ. ಈ ಕೆಲವು ಪ್ರಶ್ನೆಗಳೊಂದಿಗೆ ಕುಂಬಾರ ಗುಂಡಯ್ಯನ ರಗಳೆಯ ಒಂದು ವಾಚನ ಮತ್ತು ಅಲ್ಲಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ಕೈಗೆ ನಿಲುಕು ಮಟ್ಟಿಗೆ, ಬುದ್ಧಿಗೆ ನಿಲುಕುವ ಮಟ್ಟಿಗೆ, ಭಾಷೆಗೆ ನಿಲುಕುವ ಮಟ್ಟಿಗೆ ಅರ್ಥ ಮಾಡಿಕೊಳ್ಳೋದು ಪ್ರಯತ್ನ ಮಾಡಿದ್ದೀವಿ. ಇಲ್ಲಿಗೆ ನಿಲ್ಲಿಸೋಣ. ಮತ್ತೆ ಮುಂದಿನ ಸಲ ಇನ್ನೊಂದು ರಗಳೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.